ಏನಪ್ಪ ಇದು ನಂಬರ್ ಪ್ಲೇಟ್ ಇಟ್ಕೊಂಡು ಕೂತ್ಕೊ ಕೂತಿದ್ದಾನೆ ಅಂದ್ಕೊಂಡಿದ್ದೀರಾ? ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ವಿಷಯ ಅಂದರೆ H S R P number plate. H S R P number plate ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ. ಇದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಸೆವೆಂಟೀನ್ ತನಕ ಟೈಮ್ ಕೊಟ್ಟಿದ್ದಾರೆ. ಸೆವೆಂಟೀನ್ ಒಳಗಡೆ ಮಾಡಿಸ್ಕೊಂಡಿಲ್ಲ ಅಂದರೆ ನಮಗೆ ಸಾವಿರ ರೂಪಾಯಿ ಫೈನ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. So I N D number ಪ್ಲೇಟ್ಗೂ ಮತ್ತು ಇದಕ್ಕೂ ಅಂಥದ್ದೇನು ಡಿಫ್ರೆನ್ಸ್ ಕಾಣಲ್ಲ. I N D number plate ನಿಮಗೆಲ್ಲ ಆ ಟೈಮ್ ಬಂದಾಗಲೂ ಅಷ್ಟೇ I N D number plate ತುಂಬ ಇಂಪಾರ್ಟೆಂಟು, ಇಲ್ಲಾಂದರೆ ಫೈನ್ ಹಾಕ್ತಾರೆ ಅಂದರು. ಈಗಲೂ ಎಷ್ಟೋ ಜನ ಅದನ್ನು ಮಾಡಿಸ್ಕೊಂಡೇ ಎಲ್ಲ ಹಂಗೆ ಓಡಿಸ್ತಾ ಇದ್ದಾರೆ. ಬಟ್ ಅದು ಅವ್ರ ಲಕ್ಕು. ಸಿಟೀಲಿ ಓಡಿಸುವಾಗ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇರುತ್ತೆ. ಇದು I N D number plate ಹಳೇದು, ಇದು H S R P number plate. ಇದರಲ್ಲಿ ನೋಡೋಕ್ಕೆ ದೂರದಿಂದ ಏನೂ ಡಿಫ್ರೆನ್ಸ್ ಗೊತ್ತಾಗಲ್ಲ, ಬಟ್ ನಿಮಗೆ ಕ್ಯಾಮ್ರಾ ಹತ್ರ ತೋರಿಸ್ತೀನಿ, ನೋಡೋಣ ಏನಾದ್ರು ಗೊತ್ತಾಗೋದು. ಇಲ್ಲಿ ಚಿಕ್ಕದು ಡಾಟ್ ಕಾಣಿಸ್ತದೆ. ಸೊ ಆ ಡಾಟಲ್ಲಿ ನಂಬರ್ಸ್ ಇದೆ. ಆ ನಂಬರೇ ನಮಗೆ ಐಡೆಂಟಿಫಿಕೇಷನ್. ಅಂದರೆ ಅದನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ನಮ್ಮ ಗಾಡಿ registration ನಂಬರು, ಆಮೇಲೆ ಚಾರ್ಸಿ ನಂಬರು, ಇಂಜಿನ್ ನಂಬರು, ಅದರದ್ದು ವ್ಯಾಲಿಡಿಟಿ, ಇನ್ಶೂರೆನ್ಸ್ ಇದೆಯಾ ಮತ್ತು ಎಷ್ಟು ಫೈನ್ ಇದೆ ಅಂತೆಲ್ಲ ಅದರಿಂದ ಗೊತ್ತಾಗುತ್ತೆ. ಜೊತೆಗೆ ಏನಂದರೆ ಇದನ್ನು ಮೊದಲು ನಾವು I N D number ಪ್ಲೇಟನ್ನು ನಟ್ ಬೋಲ್ಟ್ hockey fix ಮಾಡ್ತಾಯಿದ್ವಿ. ಈಗ ಆ ಥರ ಇಲ್ಲ. ಇವಾಗ ಏನಂದರೆ ರಿವಿಟ್ ಥರ ಇರುತ್ತೆ. ಅದನ್ನು ರಿವಿಟ್ ಹೊಡೆದ್ರೆ ಒಂದು ಸತಿ ನಾವು ರಿವಿಟ್ ಹೊಡೆದು ಮುಗಿಸಿದ್ರೆ ನೆಕ್ಸ್ಟ್ ಅದನ್ನು ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಇಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಇದೊಂದು ತುಂಬ ಇಂಪಾರ್ಟೆಂಟು. ಸೊ ನಿಮಗೆ ಇವಾಗೂ ಇನ್ನೂ ಮಾಡಿಸಿಲ್ಲ ಅಂದರೆ ಹದಿನೇಳನೇ ತಾರೀಕು ತನಕ ಟೈಮ್ ಇದೆ, ಅಷ್ಟರೊಳಗಡೆ ನೀವು ಮಾಡಿಸ್ಬೋದು. ಅದು ಹೆಂಗಂದರೆ ಕೆಳಗಡೆ ವೆಬ್ಸೈಟ್ಗಳದ್ದು ನಾನು ಲಿಂಕ್ಸ್ ಕೊಟ್ಟಿರ್ತೀನಿ, ಅದನ್ನು ಟ್ರೈ ಮಾಡಿ. ಮತ್ತು ಇನ್ನೊಂದು ಏನಂದರೆ ತುಂಬ ತುಂಬ ಫೇಕ್ ವೆಬ್ಸೈಟ್ಗಳು ಕ್ರಿಯೇಟ್ ಮಾಡಿದ್ದಾರೆ. ಮ ಸುಮ್ಮನೆ ಏನಂದರೆ ಗಾಡಿ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಒಂದು ಸ್ಕ್ಯಾನರ್ ತೋರಿಸ್ತಾರೆ. ನೀವು ಅದನ್ನು ಸ್ಕ್ಯಾನ್ ಮಾಡಿ ನೀವು ಪೇ ಮಾಡಿದ್ರೆ ಮುನ್ನೂರೈವತ್ತು ರೂಪಾಯಿ ಪ್ಲಸ್ ನಾನ್ನೂರ ಎಂಬತ್ತು ರೂಪಾಯಿ, ಆ ಥರ ಒಂದೊಂದು ಗಾಡಿಗೂ ಒಂದೊಂದು ನಾವು ಇದು ಪೇಮೆಂಟ್ಸ್ ಇರುತ್ತೆ. ಅದನ್ನು ನೀವು ಪೇ ಮಾಡ ಪೇ ಮಾಡಿದ ತಕ್ಷಣ ಸ್ಕ್ಯಾನ್ ಆಗಿದ ತಕ್ಷಣ ಅಷ್ಟೇ. ಅದಾದಮೇಲೆ ನೀವು ಹಿಂದಕ್ಕೆ ಮುಂದಕ್ಕೆ ಏನೂ ಯೂಸ್ ಮಾಡೋಕ್ಕಾಗಲ್ಲ, ಅದು ಆಮೇಲೆ ಎಕ್ಸಿಟ್ ಆಗಿಬಿಡುತ್ತೆ. ಸೊ ಆ ಥರ ನಾನು ಒಂದೆರಡು ಸತಿ ಟ್ರೈ ಮಾಡಿ ದುಡ್ಡು ಕಳ್ಕೊಂಡಿದ್ದೇನೆ. ಅದೆಲ್ಲ ರಿಸ್ಕೇ ಬೇಡ ಅಂದ್ಬಿಟ್ಟು ಬ್ರೌಸಿಂಗ್ ಸೆಂಟ್ರಲ್ಲಿ ಹೋಗಿ ನಾನು ಮಾಡಿಸಿದ್ದೀನಿ. ಸೊ ಇನ್ ಕೇಸ್ ಸೆವೆಂಟೀನ್ತ್ ಆದಮೇಲೆ ನನ್ನ ಗಾಡಿ ಹಿಡಿದ್ರು ನಾನು ಅದನ್ನು ತೋರಿಸಿದ್ರೆ ನನಗೆ ಒಂದು ಗಾಡಿದು ಸಿಕ್ಸ್ಟೀನ್ ಸಿಕ್ಕಿದೆ ಅಪಾಯಿಂಟ್ಮೆಂಟು, ಇನ್ನೊಂದು ಮಾರ್ಚ್ ಫೋರ್ತ್ ಸಿಕ್ಕಿದೆ, ಇನ್ನೊಂದು ಮಾರ್ಚ್ ಏಯ್ಟೀನ್ ಸಿಕ್ಕಿದೆ. ಸೊ ಅಟ್ಲೀಸ್ಟ್ ನಾವು ಅದನ್ನು ತೋರಿಸಿದ್ರೆ ನಮಗೆ ಫೈನ್ ಹಾಕಲ್ಲ, ಇದೊಂದೇ ಅಡ್ವಾಂಟೇಜು. ಆಮೇಲೆ ನಾವು ದಯವಿಟ್ಟು ಮಾಡಿಸ್ಕೊಳ್ಳೋಣ, ಯಾಕಂದರೆ ಸುಮ್ಮನೆ ಸಾವಿರ ರೂಪಾಯಿ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಮತ್ತು ಇನ್ನೊಂದು ಏನಂದರೆ, ಫ್ಯೂಚರಲ್ಲಿ ನಮ್ಮನ್ನ ಯಾರೂ ಪೊಲೀಸರು ರೋಡಲ್ಲಿ ನಿಲ್ಲಿಸ್ಬಿಟ್ಟು ಫೈನ್ ಹಾಕೋದಿಲ್ಲ. ಏನಂದರೆ ಎಲ್ಲ ಕಡೆ ಹೈ ಕ್ವಾಲಿಟಿ ಎಚ್ ಡಿ ಕ್ಯಾಮ್ರಾಸ್ಗಳು ಇನ್ಸ್ಟಾಲ್ ಮಾಡ್ತಾಯಿದ್ದಾರೆ. ಸೊ ಏನಂದರೆ ನಾವು ಅಂದ್ಕೊಂಡಿರ್ಬೋದು ಪೊಲೀಸ್ ಯಾರು ನೋಡ್ತಾ ಇಲ್ಲ ಅಂತ, ವಿತೌಟ್ ಹೆಲ್ಮೆಟು ಮತ್ತು ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗೋದು, ಆಮೇಲೆ ಸಿಗ್ನಲ್ ಜಂಪ್ ಮಾಡೋದು, ಅದೆಲ್ಲ ಮಾಡಿದ್ರೆ ಒಟ್ಟೊಟ್ಟಿಗೆ ಲವ್ ಲೆಟರ್ಗಳು ಕಳಿಸ್ತಾರೆ ಮನೆಗೆ. ಸೊ ಆಮೇಲೆ ಓದಾಡಬೇಕಾಗತ್ತೆ, ಏನು ಇಷ್ಟೊಂದು ಆಯಿತಾ ಎಲ್ಲ ಏನು ಅಂತ ಎಲ್ಲ ಡೀಟೇಲ್ಸ್ ಇರುತ್ತೆ ಅವ್ರ ಹತ್ರ. ಫೋಟೋ ವಿತ್ ಫೋಟೋ ಕಳಿಸ್ತಾರೆ. ಮತ್ತು ಇದಕ್ಕೂ ಮುಂಚೆ ತುಂಬ ಮಿಸ್ಮ್ಯಾಚ್ ಆಗಿ ಫೋಟೋಗಳಿತ್ತು, ಅದೆಲ್ಲ ರೆಕ್ಟಿಫೈ ಮಾಡಿದ್ದಾರೆ. ಸೊ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂದರೆ H S R P number plate ಮಾಡಿಸ್ಕೊಳ್ಳಿ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಕೆಳಗಡೆ ಕಾಣೋ ನಾನು ಹೇಳಿದ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೈ ಬ್ಯಾಡ್ರಬಮ್ಮ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ take care, bye, good night. ಮತ್ತು ಇನ್ನೊಂದು ಚಿಕ್ಕ ವಿಷಯ ಹೇಳಬೇಕು ಅಂದ್ಕೊಂಡಿದ್ದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಏನೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಂಟಿಮೇಷನ್ ಸಿಗುತ್ತೆ. ನಿಮ್ಮದೊಂದು ಶೇರು ಮತ್ತು ಲೈಕ್ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೆ ಹೇಳ್ತಾ ಬಾಯ್ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.